ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. Karnataka ಸರ್ಕಾರದ ಕರ್ನಾಟಕ ಉಪಕರಣ ಇಲಾಖೆಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದೆ. ಇಲ್ಲಿ Karnataka ಸರ್ಕಾರ ಕರ್ನಾಟಕ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ ಇಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಯಾವ ಹುದ್ದೆ ಖಾಲಿವೆ ಅಂದರೆ ಇಲ್ಲಿ ಇನ್ಸ್ಟ್ರಕ್ಟರು ಮತ್ತು ಟೆಕ್ನಿಷಿಯನ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಸ್ಯಾಲರಿ ಬಂದ್ಬಿಟ್ಟು ಇಪ್ಪತ್ತ್ಮೂರು ಸಾವಿರದ ಐದುನೂರಿಂದ ಎಂಬತ್ತ್ಮೂರು ಸಾರಿ ಎಂಬತ್ತೆಂಟು ಸಾವಿರದ ಮುನ್ನೂರು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಈ ಹುದ್ದೆಗಳಿಗೆ ಈ ಹುದ್ದೆಗಳಿಗೆ ವಿದ್ಯಾರ್ಹತೆ, ವಯೋಮಿತಿ, ಅರ್ಜಿ ಶುಲ್ಕ ಮತ್ತು ಅರ್ಜಿ ಸಲ್ಲಿಸುವ ವಿಧಾನ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು Karnataka ಸರ್ಕಾರದ G T T C official website ಇದೆ. ಇಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇವಾಗ ನಾವು ನೇರವಾಗಿ ಇನ್ಫಾರ್ಮೇಷನ್ ನೋಡೋಣ. ಈಗ ನೋಡಿ, ಇದು ಅಫಿಷಿಯಲ್ ಮತ್ತು ನೋಟಿಫಿಕೇಶನ್ ಆಗಿದೆ. Karnataka ಸರ್ಕಾರ ಕರ್ನಾಟಕ ಪರೀಕ್ಷೆ ಪ್ರಾಧಿಕಾರ ಕೆ ಇ ಕಡೆಯಿಂದ ಬಂದಂಥ ನೇಮಕಾತಿ ಆಗಿದೆ. ಇಲ್ಲಿ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾಹಿತಿ ಪ್ರಕಟವಾಗಿದೆ. ಐದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಧಿಸೂಚನೆ ಮುಂದುವರಿಸಿದೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ತಾವು ನೋಡಬೇಕಾದ್ದು ಹುದ್ದೆಗಳ ಹೆಸರು ಬಂದ್ಬಿಟ್ಟು ಒಟ್ಟು ಹುದ್ದೆಗಳು ಎಂಬತ್ತ ತೊಂಬತ್ತೆಂಟು ಹುದ್ದೆ ಖಾಲಿವೆ. ಮೂರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಕೊಟ್ಟಿದ್ದಾರೆ. ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಪ್ರತಿಯೊಂದು ಕೊಟ್ಟಿದ್ದಾರೆ. ಇಲ್ಲಿ ವೃಂದ ಮತ್ತು ವೇತನ ಕೊಟ್ಟಿದ್ದಾರೆ. ಲೆಕ್ಚರರ್ ಇಂಜಿನಿಯರಲ್ಲಿ ಅವರಿಗೆ ನಲವತ್ತು ಐದು ಸಾವಿರದಿಂದ ಎಂಬತ್ತೆಂಟು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಶೈಕ್ಷಣಿಕ ಅರ್ಹತೆ first class master degree mechanical ಆಗಿರುವಂತ ಕೊಟ್ಟಿದ್ದಾರೆ. ಇಂಜಿನಿಯರಿಂಗ್ ಆಗಿರಬೇಕು ಮತ್ತು ಟೆಕ್ನಾಲಜಿ ಆಗಿರಬೇಕು. ಅದೇ ರೀತಿ ಇಂಜಿನಿಯರಿಂಗ್ ಹುದ್ದೆಗಳು ಖಾಲಿವೆ. ಇಲ್ಲಿ ಡಿಗ್ರಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿರಬೇಕು. Office grade bachelor degree arts science business ಯಾವ್ದು ನಡೆಯುತ್ತೆ. ಆಮೇಲೆ ಫೋರ್ಮನ್ ಗ್ರೇ ಬಂದ್ಬಿಟ್ಟು ಇದು ಡಿಪ್ಲೊಮಾ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರಬೇಕು. ಸ್ಯಾಲ್ರಿ ಮೂವತ್ತೇಳು ಸಾವಿರದಿಂದ ಎಪ್ಪತ್ತು ಸಾವಿರ ರೂಪಾಯಿ ಪರ್ ಮಂತ್ ಇರುತ್ತೆ. ಇನ್ಸ್ಪೆಕ್ಟರ್ ಗ್ರೇಡ್ ಬಂದ್ಬಿಟ್ಟು diploma tool and die making G T T C ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಮೂವತ್ತರಿಂದ ಐವತ್ತೆಂಟು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಹದಿನೈದು ಹುದ್ದೆ ಖಾಲಿದ್ದಾವೆ. ಟೆಕ್ನಿಷಿಯನ್ ಗ್ರೇಡ್ ಬಂದ್ಬಿಟ್ಟು diploma in tool and die making G T T C ಆಗಿರಬೇಕು, ಅವರು ಅಪ್ಲೈ ಮಾಡ್ಕೊಂತ ಕೊಟ್ಟಿದ್ದಾರೆ. ಅವ್ರಿಗೆ ಮೂವತ್ತರಿಂದ ಐವತ್ತೆಂಟು ಸಾವಿರ ರೂಪಾಯಿ ಸ್ಯಾಲರಿ ಇರುತ್ತೆ. ಅದೇ ರೀತಿ ಇನ್ಸ್ಪೆಕ್ಟರ್ ಗ್ರೇಡ್ ಟೂ ಬಂದ್ಬಿಟ್ಟು ಇಪ್ಪತ್ತೇಳು ಸಾವಿರದಿಂದ ಐವತ್ತೆರಡು ಸಾವಿರ ರೂಪಾಯಿ ಇರುತ್ತೆ. ಅವರಿಗೆ ಡಿಪ್ಲೊಮಾ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಆಗಿರಬೇಕು. ಹಾಗೆ ಎಲೆಕ್ಟ್ರಿಷಿಯನ್ ಗ್ರೇಡ್ ಅಂತ ಕೊಟ್ಟಿದ್ದಾರೆ. ಅವರು ಡಿಪ್ಲೊಮಾದಲ್ಲಿ ಎಲೆಕ್ಟ್ರಿಕಲ್ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ, ಜಿ ಟಿ ಟಿ ಸಿ ಅಂತ. ಅವು ಇಲ್ಲಿ ಹಲವಾರು ಮಾಹಿತಿ ಕೊಟ್ಟಿದ್ದಾರೆ. ಟೆಕ್ನಿಷಿಯನ್ ಟೆಕ್ನಿಷಿಯನ್ ಗ್ರೇಡ್ ಅಂತ ಕೊಟ್ಟಿದ್ದಾರೆ. Assistant grade, degree arts commerce science ಯಾರು ಪಾಸ್ ಅಪ್ಲೈ ಮಾಡ್ಕೊಂತ ಕೊಟ್ಟಿದ್ದಾರೆ. ಮೇಲಿನ ಹುದ್ದೆಗಳಿಗೆ ನಮೂದಿಸಿರುವ ವಿವಿಧ ಹುದ್ದೆಗಳು ನಿಗದಿಪಡಿಸುವ ಕೊನೆ ದಿನಾಂಕ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಬಂದ್ಬಿಟ್ಟು ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು. ಆಮೇಲೆ ಕೆಳಕಂಡ ಗರಿಷ್ಠ ವಯಸ್ಸು ಕೊಟ್ಟಿದ್ದಾರೆ, ಇಪ್ಪತ್ತೇಳು ಮೂವತ್ತು ಮೂವತ್ತೆರಡರವರೆಗೆ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಲೆಕ್ಕಿಗ ಮತ್ತು Engineer, inspector, technicians inspector, technician grade, assistant grade ಹುದ್ದೆ ಆಗಿವೆ. ಇಲ್ಲಿ ಇದು ಕನಿಷ್ಠ ಹದಿನೆಂಟಾಗಿದೆ, ಸಾರಿ ಕನಿಷ್ಠ ಹದಿನೆಂಟು ಮತ್ತು ಈ ಹುದ್ದೆಗಳಿಗೆ ಕನಿಷ್ಠ ಇಪ್ಪತ್ತೊಂದು ಕೊಟ್ಟಿದ್ದಾರೆ. ಇಪ್ಪತ್ತೇಳರಿಂದ ಮೂವತ್ತೆರಡರವರೆಗೆ ಇರುತ್ತೆ. ಇದು ಸಂಬಂಧಪಟ್ಟಂಥ ಏಜ್ ಆಗಿರುತ್ತದೆ. ಇನ್ನು ಹುದ್ದೆಗಳ ವರ್ಗೀಕರಣದಲ್ಲಿ ವೆಬ್ಸೈಟ್ನ ಹೋಗಿ ಕೂಡ ಚೆಕ್ ಮಾಡಿಕೊಂಡು ಕೊಟ್ಟಿದ್ದಾರೆ. ಡೇಟು ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ರಾತ್ರಿ ಹತ್ತು ಹನ್ನೆರಡರವರೆಗೆ ಅವಕಾಶ ಕೊಟ್ಟಿದ್ದಾರೆ. ಶುಲ್ಕ ಪಾವತಿ ಮಾಡೋ ಕೊನೆಯ ದಿನಾಂಕ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ತದೆ. ಇಲ್ಲಿ ಆನ್ಲೈನ್ ಪೇಮೆಂಟ್ ಬಂದ್ಬಿಟ್ಟು ಶುಲ್ಕ ಬಂದ್ಬಿಟ್ಟು ಇತರೆ ಸಾಮಾನ್ಯ ಮತ್ತು ಇತರೆದವರಿಗೆ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ. ಎಸ್ ಸಿ ಎಸ್ ಟಿಯವರಿಗೆ ಐದುನೂರು ರೂಪಾಯಿ ಇರುತ್ತೆ. ವಿಕಲಚೇತನರಿಗೆ ಎರಡುನೂರ ಐವತ್ತು ರೂಪಾಯಿ ಇರುತ್ತೆ. ರೀಫಂಡ್ ಆಗೋದಿಲ್ಲ ಅಂತ ಕೊಟ್ಟಿದ್ದಾರೆ. ಹೀಗೆ ಇಲ್ಲಿ ಹಲವಾರು ಮಾಹಿತಿ ಕೊಟ್ಟಿದ್ದು ಸುಮಾರು ಹತ್ತೊಂಬತ್ತು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ಲಿಂಕಲ್ಲಿ ಕೂಡ ಕೊಟ್ಟಿದ್ದೀನಿ, ಒಂದ್ಸಾರಿ ಚೆಕ್ ಮಾಡಿಕೊಳ್ಳಿ. ಇಲ್ಲಿ ಎಕ್ಸಾಮ್ ಬಗ್ಗೆ ಮತ್ತು ಡೀಟೇಲ್ಸ್ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇದು ಇನ್ಫಾರ್ಮೇಷನ್ ಬಂದಂಥದ್ದು. ಹಾಗೆ ಇಲ್ಲಿ ಇದು ಇಲ್ಲಿ ಅರ್ಜಿ ಸಲ್ಲಿಸುವ ಲಿಂಕ್ ಕೂಡ ಆಗಿದೆ. ಅದು ಇಲ್ಲಿ ನೀವು ನೋಡ್ಕೋಬೋದು. ಈಗಾಗಲೇ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನ್ಯೂ ಅಪ್ಲಿಕೇಶನ್ ರಿಜಿಸ್ಟರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಸಾರಿ, ಸೈಟ್ ಹೋಗ್ತಾ ಇದೆ. ಇಲ್ಲಿ ಈ ರೀತಿ ಸೈಟ್ ಬರುತ್ತೆ. ಇಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಮೇನ್ ಹೋಮ್ ಪೇಜ್ ಆಗಿದೆ. ಇದು ನೋಟಿಫಿಕೇಶನ್ ಆಗಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಷನ್ ಆಗಿದೆ. ಅದು ಜಿ ಟಿ ಟಿ ಸಿದು ಎಲ್ಲವನ್ನೂ ಕೊಟ್ಟಿದ್ದಾರೆ. ಸ್ಯಾಲ್ರಿ, ಪೋಸ್ಟ್ ಯಾವ ಅಂತ ಅದನ್ನು ಕೂಡ ಕೊಟ್ಟಿದ್ದಾರೆ. ಡೀಟೇಲ್ಸ್ ಕೊಟ್ಟಿದ್ದಾರೆ. ಎಜುಕೇಷನು ಇಂಜಿನಿಯರಿಂಗ್, ಡಿಗ್ರಿ, ಡಿಪ್ಲೊಮಾ ಅದರ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಡಿಗ್ರಿ ಪಾಸರು ಕೂಡ ಅಪ್ಲೈ ಮಾಡ್ಬೋದು. ಏಜು ಹದಿನೆಂಟರಿಂದ ಇಪ್ಪತ್ತೇಳು ಮೂವತ್ತೆರಡರವರೆಗೆ ಕೊಟ್ಟಿದ್ದಾರೆ. ಫೀಸ್ ಬಂದ್ಬಿಟ್ಟು ಎರಡುನೂರ ಐವತ್ತರಿಂದ ಏಳ್ನೂರ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಸೆಲೆಕ್ಷನ್ ಪ್ರೊಸೆಸ್ ಬಂದ್ಬಿಟ್ಟು ಕಾಂಪಿಟೇಟಿವ್ ಎಕ್ಸಾಮ್ ಮತ್ತು ಇಂಟರ್ವ್ಯೂ ಮೂಲಕ ಸೆಲೆಕ್ಟ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಸ್ಯಾಲ್ರಿ ಆಗಿರುತ್ತೆ, ಸ್ಯಾಲ್ರಿ ಕೂಡ ಇರ್ತದೆ. ಇಲ್ಲಿ ಇಲ್ಲಿ ಎಲ್ಲವನ್ನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಒಂದ್ಸರಿ ನೋಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಲಿಂಕನ್ನು ಕೂಡ ವಿಡಿಯೋ ವಿಡಿಯೋ ಕಡೆ ಕೊಟ್ಟಿದ್ದೀನಿ. ಇಲ್ಲಿ ನೋಟಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ. ಹಳೆಯದು ಮತ್ತು ಹೊಸ ಅಪ್ಡೇಟ್ ನೋಟಿಫಿಕೇಶನು ಚೆಕ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ವೆಬ್ಸೈಟ್ ಲಿಂಕನ್ನು ನೋಟಿಫಿಕೇಶನ್ಗಳನ್ನು ನಮ್ಮ ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿರ್ತೀನಿ. ತಾವಲ್ಲಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ನಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind.